Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಗುರುವಾರ ಮತ್ತು ಬುಧವಾರ ಮತ್ತು ಗುರುವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಎರಡು ದಿನದ ಲಾಗನ್ನು ಮಿಕ್ಸ್ ಮಾಡಿ ಹಾಕನ ಹಾಕಾಕತ್ತೀನಿ ಫ್ರೆಂಡ್ಸ್. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿರಿ, ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ದೆ. ಒಂದು ಸ್ವಲ್ಪ ಸುಸ್ತಾಗಿರೋದ್ರಿಂದ ಬೆಳಿಗ್ಗೆ ಒಂದು ಆರು ಗಂಟೆಗೆ ಎದ್ದೇಳ್ತಾ ಇದ್ದೆ. ಹಾಗಾಗಿ ಬುಧವಾರ ಮತ್ತು ಬೇಗ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಆಲ್ರೆಡಿ ನಮ್ಮ ಮೈತ ಮತ್ತು ನಮ್ಮ ಮನೆಯವರು ಹೋಗಿದ್ದರು. ಅವ್ರು ಹೋದ್ಮೇಲೆ ಇವತ್ತು ಲಾಗನ್ನು ನಾನು ವಿಡಿಯೋ ಮಾಡ್ಕೊಳಕತ್ತಿದ್ದೆ, ಸ್ಟಾರ್ಟ್ ಮಾಡ್ಕೊಂಡೀನಿ. ಈಗ ನೋಡಿರಿ, ನಾಷ್ಟಾಕ ಫಸ್ಟು ನವ್ಯಾಗ ತಿನ್ಸಾಕತ್ತೀನಿ. ಸ್ವಲ್ಪ ಮನೆ ಕೆಲಸ, ಕಸ ಮುಸುರಿ ಅದೆಲ್ಲ ಆಗಿತ್ತು. ಇನ್ನು ಸ್ನಾನ ಮಾಡಿದ್ದಿಲ್ಲ, ನವ್ಯಾಗ ಮಾಡಿಸಿದ್ದೆ. ಬೆಳಿಗ್ಗೆ ಆಕೆ ಎದ್ದ ತಕ್ಷಣ ಆಕೆ ಸ್ನಾನ ಮಾಡಿಸ್ಬಿಟ್ಟೆ. ಮಾಡಿಸಿ ಇನ್ನೇನು ಹಸುವಾಗಿ ಆಗುತ್ತೆ ಆಕೆಗೆ ಸ್ನಾನ ಮಾಡಿಸಿದ ತಕ್ಷಣ. ಹಂಗಾಗಿ ಚಿತ್ರಾನ್ನ ಹಾಕ್ಕೊಂಡೀನಿ. ಚಿತ್ರಾನ್ನ ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಮತ್ತು ಶೇಂಗಾ ಚಟ್ನಿ ಪುಡಿ ಹಾಕಿ ತಿನ್ಸಾಕತ್ತಿದ್ದೆ. ಆಕೆಗೆ ತಿನ್ಸಿದಾದ್ಮೇಲೆ ನಾನು ಕೂಡ ತಿಂದೆ. ಇಲ್ಲಿ ನೋಡಿರಿ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಹೋಗಿ ಬಟ್ಟೆ ಒಣ ಹಾಕಿ ಬಂದಿದ್ವಿ. ಹಿಂದಿನ ದಿವಸ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ, ಅದನ್ನು ಬೆಳಿಗ್ಗೆ ಅಂದರೆ ಸಂಜೆ ಮುಂದೆ ಹಾಕಿದ್ದೆ. ಮತ್ತು ಇನ್ನೊಂದು ಸ್ವಲ್ಪ ಒಣಗಲಿ ಅಂತೇಳ್ಬಿಟ್ಟು ಅಲ್ಲೇ ಬಿಟ್ಟಿದ್ದೆ, ಒಣಗ್ತಾವ ಬಿಡು ಅಂಥೇಳಿ. ಇನ್ನು ಮಳೆ ರಪ್ಪ ರಪ್ಪ ಮಳೆ ಬಂದ ಬಿಡ್ತು. ಮಳೆಯಾಗನ ಹೋಗಿ ತೊಕ್ಕೊಂಬಂದೆ ಬಟ್ಟೆನ. ಇಲ್ಲಿ ನೋಡ್ರಿ, ಎಲ್ಲ ತೋದೈತಿ, ಅಷ್ಟು ಮಳೆ ಬಂತು. ಎಲ್ಲ ಬಟ್ಟೆನ ಹೋಗಿ ತೊಕ್ಕೊಂಬಂದೆ. ಬಟ್ ಆದ್ರೆ ಏನಾತಂದ್ರೆ ಬಟ್ಟೆ ತೊಕ್ಕೊಂಬಂದು ಒಳಗಡೆ ಹಾಕೋದ್ರೊಳಗನ ಬಿಸಿಲು ಚೊಕ್ಕ ಬಿಸಿಲು ಬಂದ್ಬಿಡ್ತು. ನಾನು ಹೋಗಿ ಮಳೆಯಾಗ ತೋಸ್ಕೊಂಡು ತೊಕ್ಕೊಂಬಂದಿದ್ದು ವೇಸ್ಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತು ಏನು ಮಾಡೋಕ್ಕಾಗಲ್ಲ, ಈ ವೆದರ ಹಂಗೈತೆ ನೋಡ್ರಿ, ಹವಾಮಾನ. ಒಂದೊಂದು ಸಲ ಮಳೆ ಬಂದ್ಬಿಡುತ್ತೆ, ಒಂದೊಂದು ಸಲ ಬಿಸಿಲು ಬಿದ್ದುಬಿಡ್ತೈತಿ. ಈಗ ಈ ಈ ಸೀಸನ್ನ ಹಿಂಗಿರುತ್ತೆ. ಈಗ ನೋಡಿರಿ, ಬಟ್ಟೆ ತೊಕ್ಕೊಂಬಂದೆ. ತೊಕ್ಕೊಂಬಂದ್ಬಿಟ್ಟು ನವ್ಯಾಗ ಸಾಕು ಸಾಕಾಕತ್ತೀನಿ. ಯಾಕಂದ್ರೆ ಫುಲ್ ಕೋಲ್ಡು ನೆಲ ಎಲ್ಲ. ಅದಕ್ಕೆ ನಾನು ಅಂಕರ್ ಚಪ್ಪಲ್ ಹಾಕ್ಕೊತೀನಿ, ನಮ್ಮ ನವ್ಯಾಗ ಸಾಕು ಸಾಕಲೇಬೇಕು. ಯಾಕಂದ್ರೆ ಕೋಲ್ಡು ಬೇಗ ಆಗ್ಬಿಡ್ತೈತೆ ಆಕಿಗೆ. ಅದಕ್ಕೆ ಇವಾಗ ಇಂಥ ವೆದರ್ ಇತ್ತು ಅಂದರೆ, ತಂಪು ವಾತಾವರಣ ಇತ್ತಂದ್ರೆ ಆಕಿಗೆ ಬೆಚ್ಚಗೆ ಇಡಬೇಕಾಗತ್ತೆ. ಇಲ್ಲಾಂದ್ರೆ ಕೋಲ್ಡಾಗಿ ಜ್ವರ ನೆಗಡಿ ಬಂತು ಅಂದರೆ ಮತ್ತೆ ಇವಾಗ ಇನ್ನೂ ಒಂದು ಸ್ವಲ್ಪ ಪರವಾಗಿಲ್ಲ, ಆವಾಗ ಇನ್ನೂ ಕಾಡಿಸ್ತಾಳೆ. ಅದಕ್ಕೆ ಆಕಿನ ಬೆಚ್ಚಗನ ಇಟ್ಟಿರ್ತೀನಿ, ಚೇರ್ ಮ್ಯಾಗ ಕುಂದ್ರಸೀನಿ. ಬಟ್ಟೆ ತೊಗೊಂಬಂದ್ನೆಲ್ಲ, ಸ್ವಲ್ಪ ಇನ್ನೂ ನಮ್ಮಿದ್ವು ಅವು.
ಸ್ವಲ್ಪ ಹಸಿ ಹಸಿ ಅಂದರೆ ತೀರಿ ಹಸಿ ಹಸಿ ಏನಿದ್ದಿದ್ದಿಲ್ಲ, ಮಳೆ ಬಂತು ಅದು ಆರಿದ್ವು ಅವು. ಮಳೆ ಬಂದು ಒಂದು ಸ್ವಲ್ಪ ಮ್ಯಾಲೆಲ್ಲ ಇದಾಗಿತ್ತು. ಅದಕ್ಕೆ ಬಟ್ಟೆ ಸ್ಟ್ಯಾಂಡಿಗೆ ಒಣ ಹಾಕಿದ್ದಿಲ್ಲ, ಭಾಳ ದಿನ ಆಗಿತ್ತು. ಊರಿಗೆ ಹೋಗೋದಕ್ಕಿಂತ ಮುಂಚೆನ ಊರಿಗೆ ಹೋಗಿ ಬಂದಮೇಲೆ ಹಾಕಿದ್ದೆ ಅಷ್ಟೇ. ಹಂಗೆ ಇಟ್ಟಿರ್ತೀವಿ ನೋಡಿರಿ, ಕಸ ಗುಡಿಸ್ತೀವಲ್ಲ ಅದ್ರದ್ದೆಲ್ಲ ಧೂಳು ಇದ್ರ ಮ್ಯಾಗ ಕುಂತ್ಬಿಟ್ಟಿರ್ತೈತಿ. ಹಾಗಾಗಿ ಧೂಳನ್ನು ಒರೆಸ್ಕೊಳಕತ್ತೀನಿ ಒಂದು ಬಟ್ಟೆ ತೊಗೊಂಡು. ಹಂಗೆ ಹಾಕಿಬಿಟ್ರೆ ಮತ್ತೆ ವಾಶ್ ಮಾಡಿರೋ ಬಟ್ಟೆಗೆಲ್ಲ ಧೂಳು ಅಂಟ್ಕೊತೈತಲ್ಲ, ಹಾಗಾಗಿ ಒರೆಸ್ಕೊಳಕತ್ತೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಅವ್ರದ್ದು ಹೆಸರು ಅನಿತಾ ಅನಿಸುತ್ತೆ. ನಾನು ತಪ್ಪೇನಾದರೂ ಹೇಳಿದ್ರೆ ಕ್ಷಮಿಸಿ ಸಿಸ್ಟರ್, ನಾನು ಅಂದ್ಕೊಂಡಿದ್ದೀನಿ ಅನಿತಾ ಅಂತಲೇ. ಅವರು ಕಮೆಂಟ್ ಹಾಕಿ ಕೇಳಿದರು, ಏನಪ್ಪ ಅಂದರೆ ನಿಮ್ಮ ಮನೇಲಿ ಬಟ್ಟೆ ಸ್ಟ್ಯಾಂಡ್ ಐತಲ್ಲ ಅದ್ರ ಬಗ್ಗೆ ಹೇಳ್ರಿ, ಆನ್ಲೈನಲ್ಲಿ ತೊಗೊಂಡಿದ್ರ ಲಿಂಕ್ ಕೊಡಿರಿ ಅಂತ ಕೇಳಿದರು. ನಾನು ಇದನ್ನು ಆನ್ಲೈನಲ್ಲಿ ನಾನು ತೊಗೊಂಡಿಲ್ಲ, ಬಟ್ ನಮ್ಮ ಸಬ್ಸ್ಕ್ರೈಬರ್ ಆನ್ಲೈನಲ್ಲೇ ನನಗಿದನ್ನು ಗಿಫ್ಟಾಗಿ ಕೊಟ್ಟಿದ್ದರು. ಭಾಳ ದಿವಸ ಆಯಿತು, ಆಲೇ ನಾಲ್ಕು ವರ್ಷ ಆಯ್ತು ಇದನ್ನು ನನಗೆ ಗಿಫ್ಟಾಗಿ ಕೊಟ್ಟು. ಅವರು ಆಸ್ಟ್ರೇಲಿಯಾದಲ್ಲಿ ಇರ್ತಾರೆ ಸಿಸ್ಟರು. ನಮ್ಮ ಮನೆಗೇನೋ ಬಂದು ಹೋದ್ರು ಅವರು. ತುಂಬ ಖುಷಿ ಆಯಿತು ಅವ್ರು ಬಂದು ಹೋಗಿದ್ದು. ಬಟ್ ವಾಪಸ್ ಇನ್ನು ಯಾವಾಗ ಬಂದಾರೋ ಏನೋ ಗೊತ್ತಿಲ್ಲ. ಅವಾಗಂತೂ ಜಾಸ್ತಿ ಫೋನ್ಯಾಗ ಮಾತಾಡ್ತಿದ್ವಿ. ಈಗ ಅವರು ಬ್ಯುಸಿ ಆಗಿಬಿಟ್ರು, ಯಾಕಂದ್ರೆ ಅವರಿಗೆ ಎರಡು ಮಕ್ಕಳಾದರು. ಮುಂಚೆ ಒಬ್ಬನೇ ಮಗ ಇದ್ದ, ಮತ್ತು ಆಮೇಲೆ ನಾನು ಪರಿಚಯ ಆದಮೇಲೆ, ನನಗೆ ಪರಿಚಯ ಆದಮೇಲೆ ಮತ್ತೊಂದು ಹೆಣ್ಮಗು ಆಯಿತು. ಹಾಗಾಗಿ ಇಬ್ಬರು ಮಕ್ಕಳು ನೋಡಿಕೊಂಡು ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಕೆಲ್ಸಕ್ಕೆ ಬೇರೆ ಹೋಗ್ತಾರೆ ಅವರು. ಹಾಗಾಗಿ ಬ್ಯುಸಿ ಇರ್ತಾರಂತ ಹೇಳಿಬಿಟ್ಟು ನಾನು ಫೋನ್ ಗೀನ್ ಮಾಡೋಕೆ ಹೋಗಲ್ಲ ಯಾರಿಗೂ. ಮೆಸೇಜ್ ಹಾಕಿರ್ತೀನಿ ಅಷ್ಟೇ ಯಾವಾಗಾದ್ರೂ ಒಂದ್ಸಲ, ಇಲ್ಲಾಂದ್ರೆ ಅವರೇ ನನಗೆ ಮೆಸೇಜ್ ಹಾಕ್ತಾರೆ, ಫೋನ್ ಮಾಡಿರ್ತಾರೆ. ಅವ್ರಿಗೆ ನಾನು ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ. ನಾನು ಅಷ್ಟೇ, ಎಲ್ಲರಿಗೂ ಅಷ್ಟೇ, ನಾನಾಗೆ ನಾನು ಫೋನ್ ಮಾಡೋಕೆ ಹೋಗಂಗಿಲ್ಲ ಯಾರಿಗೂ. ಯಾಕಂದ್ರೆ ನಮ್ಮಿಂದ ಅವ್ರಿಗೆ ತೊಂದರೆ ಆಗಬಾರ್ದು ನೋಡಿರಿ. ಹಾಗಾಗಿ ಅವ್ರೇನಾದರೂ ಫ್ರೀ ಇದ್ರೆ ಕಮೆಂಟ್ ಇದು ಮೆಸೇಜ್ ಹಾಕಿರ್ತಾರಲ್ಲ, ಮೆಸೇಜ್ ಮೂಲಕನ ತಿಳ್ಕೊಂಬಿಡ್ತೀನಿ. ಇಲ್ಲಾಂದ್ರೆ ಫೋನ್ ಗೀನ್ ಮಾಡಿರ್ತಾರೆ, ಮಾತಾಡ್ತೀನಿ. ನಮ್ಮ ಆಸ್ಟ್ರೇಲಿಯಾ ಸಬ್ಸ್ಕ್ರೈಬರು ಇದನ್ನು ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸಿಸ್ಟರ್ ನೀವು ಕೇಳಿದ್ರಿ ಇದ್ರದ್ದು ಲಿಂಕ್ ಇದ್ರೆ ಕೊಡಿರಿ ಅಂತಂದು. ಲಿಂಕ್ ಅಂತೂ ಸಿಗ್ತಾವೆ, ಅಮೆಜಾನು ಫ್ಲಿಪ್ಕಾರ್ಟು ಎಲ್ಲದ್ರಾಗೂ ಸಿಗ್ತಾವೆ. ಬಟ್ ಏನಪ್ಪ ಅಂತಂದ್ರೆ ಈ ರೀತಿ ಒಣಗಿರುವಂಥ ಒಂದು ಸ್ವಲ್ಪ ಹಸಿ ಇರ್ತಾವೆ ನೋಡಿರಿ, ಮಳೆ ಬಂದುಬಿಡುತ್ತಾ ಅನ್ನೋ ಟೈಮಿಗೆ ಹೋಗಿ ತೊಗೊಂಬರ್ತೀವಲ್ಲ, ಆವಾಗ ನಾವು ಇವನ್ನ ಹಾಕ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಒಣಗ್ಕೊಂತಾವು, ಚೆನ್ನಾಗೈತಿ, ಹೆಲ್ಪ್ ಆಗುತ್ತೆ ಈ ರೀತಿ ಬಟ್ಟೆಗಳನ್ನ ಒಣ ಹಾಕಕ್ಕೆ. ಬಟ್ ಏನಂದರೆ ಹಸಿ ಬಟ್ಟೆಗಳನ್ನ ಒಗೆದು ಒಣ ಹಾಕೋಕ್ಕಾಗಲ್ಲ ಇದರಲ್ಲಿ, ಯಾಕಂದ್ರೆ ವೇಟು ಜಾಸ್ತಿ, ಯಾಕಂದ್ರೆ ಹಸಿ ಬಟ್ಟೆಗಳು ವೇಟ್ ಜಾಸ್ತಿ ಇರುತ್ತೆ ನೋಡಿರಿ. ಇವು ವೇಟು ಹಿಡಿಯಂಗಿಲ್ಲ, ಇದು ಓಪನ್ ಆಗಿಬಿಡ್ತಾವು. ಅಲ್ಲಿ ಸ್ಟೀಲಿನ ಉದ್ದುದ್ದನು ಕಡ್ಡಿ ಥರ ಕಾಣಿಸ್ತಾವೆ ನೋಡಿರಿ, ಅವು ಉಚ್ಕೊಂಬರ್ತಾವು, ಲೂಸ್ ಆಗ್ತಾವು. ನಾವು ಆಗಾಗ ಅದನ್ನ ಫಿಟ್ ಮಾಡ್ಕೊತ ಇರಬೇಕು. ಬಟ್ ಒಟ್ಟಿನಲ್ಲಿ ಕ್ವಾಲಿಟಿ ಚೆನ್ನಾಗೈತಿ, ಪರವಾಗಿಲ್ಲ.
ನಮ್ಮ ನಾನಾಗಿ ತೊಗೊತಿದ್ನೋ ಇಲ್ಲ ಗೊತ್ತಿಲ್ಲ, ಆ ಸಿಸ್ಟರು ನಾನು ಒಂದು ಸಲ ವಿಡಿಯೋದಾಗ ಅಲ್ಲಿ ಹಳೆ ಮನೆಗಿದ್ದಾಗ ವಿಡಿಯೋದಲ್ಲಿ ಹೇಳ್ತಿದ್ದೆ, ನಾವು ಇಲ್ಲಿ ಬಟ್ಟೆನ ಮುಂದೆ ಮನೆ ಮುಂದ್ಗಡೆ ಇರುತ್ತೆ ನೋಡಿರಿ, ಅಲ್ಲಿ ಹಾಕ್ಕೊಳೋ ಹಂಗಿಲ್ಲ, ಹಂಗಾಗಿ ಬಟ್ಟೆ ಒಣ ಹಾಕೋದು ಭಾಳ ಕಷ್ಟ ಆಗುತ್ತೆ ಇಲ್ಲಿ ಅಂತಂದು ಹೇಳಿದ್ದೆ. ಹಾಗಾಗಿ ಅದನ್ನು ಕೇಳಿಸ್ಕೊಂಡು ಅವರು ನನಗೆ ಇದನ್ನು ಗಿಫ್ಟ್ ಮಾಡಿದರು. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತೆ ನೋಡಿರಿ ಇದು ನಮ್ಗೆ. ಈ ರೀತಿ ಮಳೆಗಳಿ ಬಂದಾಗ ಒಣ ಹಾಕ್ಕೋಬೋದು. ಆಮೇಲೆ ನಮ್ಮದು ಟವೆಲು ಅವನ್ನೆಲ್ಲ ಇದ್ರ ಮೇಲೆನೇ ಒಣ ಹಾಕ್ತೀವಿ ನಾವು ಡೈಲಿ. ಆಮೇಲೆ ನಮಿತಾ ಸ್ಕೂಲಿಂದ ಬಂದ ತಕ್ಷಣ ಬಟ್ಟೆ ಬಿಚ್ಚಿ ಇದ್ರ ಮೇಲೆ ಒಣ ಹಾಕ್ತಾಳೆ. ಇಷ್ಟೆಲ್ಲ ಅನುಕೂಲ ಐತಿ ಇದರಿಂದ. ಮಳೆ ಬಂದಾಗೂ ಬಟ್ಟೆ ತೊಗೊಂಬಂದು ಹಾಕೋಕ್ಕೂ ಅನುಕೂಲ ಐತಿ. ಆದರೆ ಏನಪ್ಪ ಅಂದರೆ ಹಸಿ ಬಟ್ಟೆಗಳನ್ನ ಹಾಕಿದ್ರೆ ವೇಟ್ ಜಾಸ್ತಿ ಹಿಡಿಯಲ್ಲ ಫ್ರೆಂಡ್ಸ್ ಇದು. ಈಗ ನಾನು ಹೇಳಿರ್ತೀನಿ, ಮತ್ತು ನನ್ನ ಮಾತು ಕೇಳಿಸ್ಕೊಂಡು ತೊಗೊಂಬಿಟ್ಟು ನಾಳೆ ಹಸಿ ಬಟ್ಟೆನ ಒಣ ಹಾಕಿದಾಗ ಅವೆಲ್ಲ ಬಿಚ್ಕೊಂಬಿದ್ರೆ ಮತ್ತು ನನ್ನನ್ನು ನೀವು ಬೈಕೋಬಾರ್ದಲ್ಲ, ಅದಕ್ಕೆ ನಾನು ಇದ್ದಿದ್ದನ್ನು ಹೇಳಾಕತ್ತೀನಿ. ನೀವು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಹಾಕ್ಬೋದು, ಒಣಕ್ಯಂತವು. ಹೊರಗಿಟ್ರೆ ಇನ್ನೂ ಬೇಗ ಒಣಕ್ಕೊಂತವು. ಬಟ್ ನಮ್ಮ ಮನೆ ಮುಂದೆ ಹೊರಗೆ ಜಾಗ ಇಲ್ಲ, ಆ ಬಾಲ್ಕನಿ ಒಳಗೂ ಅಷ್ಟು ಜಾಗ ಇಲ್ಲ. ಹಾಗಾಗಿ ನಾನು ರೂಮಲ್ಲಿ ಜಾಗ ಐತಲ್ಲ, ರೂಮಲ್ಲೇನ ಹಾಕ್ಕೊಂಡಿರ್ತೀನಿ. ಆಮೇಲೆ ಬಿಸಿಲು ಏನಾರು ಇತ್ತಪ್ಪ ಅಂದರೆ ಕಿಟಕಿ ಓಪನ್ ಮಾಡಿದ್ರೂ ಕಿಟಕಿ ಗಾಳಿಗೆನ ಒಣಕ್ಯಂತವು. ಮನೆ ಮುಂದೆ ಜಾಗ ಇದ್ರಂತೂ ತೊಗೋಬೋದು. ತೊಗೊಂಬಿಟ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿರ್ತೀವಲ್ಲ, ಅವನ್ನ ತೆಗೆದ್ಬಿಟ್ಟು ಇದ್ರ ಮೇಲೆ ಡೈರೆಕ್ಟ್ ಹಾಕ್ಕೋಬೋದು. ತುಂಬಾ ಉಪಯೋಗ ಐತಿ ಇದರಿಂದ. ಬಟ್ ಏನಂದರೆ ಬ ಸ್ವಲ್ಪ ಯೂಸ್ ಮಾಡ್ತಾ ಮಾಡ್ತಾ ಲೂಸ್ ಆಗಿರ್ತವೆ ಸ್ಕ್ರೂ ಎಲ್ಲ, ಅವನ್ನೆಲ್ಲ ಆಗಾಗ ಟೈಟ್ ಮಾಡ್ಕೊತ ಇದ್ರೆ ನೀಟಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಒಂದು ಎರಡು ದಿನ ಬಟ್ಟೆನೂ ಕೂಡ ಹಿಡಿಸುತ್ತೆ ಫ್ರೆಂಡ್ಸ್ ಇದು, ತುಂಬ ಚೆನ್ನಾಗೈತಿ. ಎರಡು ದಿನ ಬಟ್ಟೆ ಅಂದರೆ ಒಂದು ನಾಲ್ಕು ಜನ ಜನರದ್ದು ಬಟ್ಟೆನ ಹೇಳ್ತಾ ಇದ್ದೀನಿ ನಾನು. ಈಗ ನಾವು ನಾಲ್ಕು ಮಂದಿ ಇದೀವಿ ನೋಡಿರಿ. ನಾನು ದಿನಾಲೂ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಲ್ಲ, ಎರಡು ದಿನಕ್ಕೆ ಹಾಕ್ತೀನಿ, ಇಲ್ಲಾಂದ್ರೆ ಮೂರು ದಿನಕ್ಕೆ ಹಾಕಿರ್ತೀನಿ. ಜಾಸ್ತಿ ಇದ್ದರೆ ಎರಡು ದಿನಕ್ಕನ ಹಾಕ್ಕೊಂಬಿಡ್ತೀನಿ. ತುಂಬ ಉಪಯೋಗ ಐತಿ. ಇಷ್ಟ ಲಿಂಕ್ ಅಂತೂ ಕೊಡೋಕ್ಕಾಗಂಗಿಲ್ಲ. ಬೇಕಂದರೆ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ ಲಿಂಕ್ ಹುಡುಕಿಬಿಟ್ಟು, ನಿಮ್ಗೆ ಬೇಕಂದರೆ ಬೈ ಮಾಡ್ಬೋದು. ನೀವು ನಾನು ಈಗ ಕೆಲವೊಂದು ಐಟಮ್ಗಳನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ, ಕೆಲವೊಂದು ವಸ್ತುಗಳನ್ನು. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು ಫ್ರೆಂಡ್ಸು. ಆ ರೀತಿ ನೀವು ತೊಗೊಳ್ಳೋದ್ರಿಂದ ನನಗೂ ಒಂದು ಸ್ವಲ್ಪ ಕಮಿಷನ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲರೂ ಅಷ್ಟೇ, ಯಾರಾದರೂ ಲಿಂಕ್ ಶೇರ್ ಮಾಡ್ತಾರ ಅಂದರೆ ಅವರಿಗೆ ಅದರಿಂದ ಇದು ಬರುತ್ತೆ, ಏನಂದರೆ ಕಮಿಷನ್ ಸಿಗುತ್ತೆ. ಹಾಗಾಗಿ ಅವರೆಲ್ಲ ಈಗ ಅಮೆಜಾನಿಂದನ ಒಂದು ಅಫಿಲಿಯೇಟ್ ಅಂತ ಇರುತ್ತೆ, ಅದರಿಂದ ಅಮೆಜಾನ್ನಲ್ಲಿ ಏನಾದರೂ ತೊಗೊಂಡ್ರೆ ಅವ್ರು ಲಿಂಕ್ ಹಾಕಿರ್ತ ನೋ ಹಾಕಿರ್ತಾರೆ ನೋಡಿರಿ, ಆ ಲಿಂಕಿಂದ ನಾವೇನಾದರೂ ಬೈ ಮಾಡಿದ್ವಿ ಅಂದ್ರೆ ಅವ್ರಿಗಿಷ್ಟು ಅಂತ ಕಮಿಷನ್ ಇರುತ್ತೆ. ಬಟ್ ನಾನು ಅಮೆಜಾನ್ನಲ್ಲಿ ಅದನ್ನು ಮಾಡ್ಕೊಂಡಿಲ್ಲ, ಆ ಅಕೌಂಟನ್ನು ಓಪನ್ ಮಾಡ್ಕೊಂಡಿಲ್ಲ. ಅಮೆಜಾನ್ನಲ್ಲಿ ನಾನು ಜಾಸ್ತಿನೂ ಏನೂ ತರಿಸೋದಿಲ್ಲ. ಬಟ್ ಏನಂದರೆ ಈ ಫ್ಲಿಪ್ಕಾರ್ಟು ಮತ್ತು ಮೈಂತ್ರಾದ್ದು ಯೂಟ್ಯೂಬ್ನವರೇ ನಮಗೆ ಅವಕಾಶ ಮಾಡಿಕೊಟ್ಟಾರ. ನಿಮಗೇನಾದರೂ ನಾನು ಟ್ಯಾಗ್ ಮಾಡಿರುವಂಥ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನು ಪ್ರಾಡಕ್ಟ್ಗಳಲ್ಲಿ ನಿಮಗೇನಾದರೂ ಇಷ್ಟ ಆದ್ರೆ ನೀವು ಬೈ ಮಾಡ್ಬೋದು, ಅದರಿಂದ ನನಗೆ ಹೆಲ್ಪ್ ಆಗುತ್ತೆ. ಇಷ್ಟೇ, ಇನ್ನೇನು ಹೇಳೋಕೆ ಇಲ್ಲ. ಆಮೇಲೆ ಇನ್ನೊಂದು ಏನೋ ಹೇಳ್ಬೇಕಂದ್ರೆ, ಹಾಂ, ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ನನ್ನ ಟ್ಯಾಗ್ ಮಾಡಿರುವಂಥ ಪ್ರಾಡಕ್ಟ್ಗಳನ್ನು ಬೈ ಮಾಡ್ಯಾರ. ಅದರಿಂದ ನನಗೊಂದು ಸ್ವಲ್ಪ ಕಮಿಷನು ಕೂಡ ಸಿಕ್ಕೈತಿ. ಮಾರ್ಚ್ ತಿಂಗಳದಿಂದ ಸ್ಟಾರ್ಟ್ ಆಗೈತೆ ನೋಡಿರಿ. ಮಾರ್ಚು, ಏಪ್ರಿಲ್, ಮೇ ಮೂರು ತಿಂಗಳಲ್ಲಿ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನು ಬೈ ಮಾಡಿದಾರೆ. ಅವ್ರು ಯಾರ್ಯಾರು ಬೈ ಮಾಡ್ಯಾರೋ ಅವ್ರು ಯಾರು ಅಂತ ನಮಗೆ ಗೊತ್ತಾಗಿಲ್ಲ. ಬಟ್ ಅವ್ರಿಗೆಲ್ಲರಿಗೂ ಈ ವಿಡಿಯೋ ಮೂಲಕ ನಾನು thanks ಹೇಳ್ತೀನಿ. ಇಷ್ಟಪಟ್ಟು ನೀವು ಏನಾದರೂ ತೊಗೊಂಡ್ರೆ ನಮಗೂ ಕೂಡ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ವಿಡಿಯೋ ನೋಡಿ ಲೈಕ್ ಮಾಡೋದ್ರಿಂದನೂ ಕೂಡ ಹೆಲ್ಪ್ ಆಗುತ್ತೆ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಸಿಸ್ಟರ್ ನಾನು ನಿಮ್ಗೆ ಗಿಫ್ಟ್ ಕೊಡಬೇಕು, ಹೆಂಗೆ ಕೊಡಬೇಕು ಗಿಫ್ಟು ಅಂತಂದು ಹೇಳಿಬಿಟ್ಟು ಮೆಸೇಜ್ ಹಾಕಿದ್ರು. ನಾನು ಮೇಲ್ ಮಾಡಿರಿ ಅಂತಂದು ಹೇಳಿದ್ದೆ. ಬಟ್ ಅವ್ರಿಗೆ ಅದು ಮೆಸೇಜ್ ತಲುಪೈತೋ ಇಲ್ಲ ಗೊತ್ತಿಲ್ಲ. ನೀವು ನನಗೆ ಯಾವ ಗಿಫ್ಟು ಕೊಡೋದು ಬೇಡ, ಏನು ಬೇಡ ಫ್ರೆಂಡ್ಸು. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು, ನೀವು ನನ್ನ ವಿಡಿಯೋ ನೋಡಿ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟರೆ ಅದೇ ಒಂದು ದೊಡ್ಡ ಗಿಫ್ಟ್ ಅಂತ ನಾನು ಅನ್ಕೊತೀನಿ ಫ್ರೆಂಡ್ಸು. ಇನ್ನೇನು ಕೇಳ್ಕೊಳಲ್ಲ ನಿಮ್ಮ ಹತ್ರ. ನೀವು ದೊಡ್ಡ ಗಿಫ್ಟ್ ಕೊಟ್ಟಂಗೆ ನನಗೆ ಲೈಕ್ ಮಾಡಿ ವಿಡಿಯೋ ನೋಡಿದ್ರೆ ಅದೇ ದೊಡ್ಡ ಗಿಫ್ಟು. ಈಗ ನೋಡಿರಿ, ಏನೇನೋ ಹೇಳ್ತಾ ವಿಡಿಯೋ ಹಾಗೆ ಓಡ್ತಾ ಹೊಂಟೈತಿ. ನಾನು ಬೇರೆ ಏನೋ ಮಾತಾಡ್ತಾ ಇದ್ದೀನಿ, ವಿಡಿಯೋದ ಬಗ್ಗೆ ಮಾತಾಡ್ತಾ ಇಲ್ಲ. ಈಗ ವಿಡಿಯೋದ ಬಗ್ಗೆ ಮಾತಾಡ್ತೀನಿ ನೋಡಿರಿ. ನೋಡಿದ್ರಲ್ಲ, ಬಟ್ಟೆ ಸ್ಟ್ಯಾಂಡಿನ ಬಗ್ಗೆ ಹೇಳಿದೆ. ಅದಾದಮೇಲೆ ಮನೆ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಆದಮೇಲೆ ಈಗ ನೋಡ್ಬೋದು, ತಲೆ ಸ್ನಾನ ಮಾಡ್ಕೊಂಬಂದೆ. ತಲೆ ಸ್ನಾನ ಸಾಯಂಕಾಲ ಮಾಡ್ಕೊಂಬಂದೆ. ಮಾಡ್ಕೊಂಬಂದು ಈಗ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನಮ್ಮ ಮನೆಯವರು ನಮ್ಮ ನವ್ಯಾಗ ಇದನ್ನು ಹುಡ್ಕಾಕತ್ತಿದ್ರು ಆನ್ಲೈನಲ್ಲಿ. ಡೈಪರು ಸಿಗ್ತಾನೇ ಇಲ್ಲ ಫ್ರೆಂಡ್ಸು. ಆಕಿಗೆ ಸೈಜು ಸಿಕ್ಕರೆ ದೊಡ್ಡ ಸಿಗ್ತಾವೆ, ಇಲ್ಲಾಂದರೆ ಚಿಕ್ಕ ಸಿಗಾಕತ್ತವು. ಆಕಿಗೆ ಕರೆಕ್ಟ್ ಆಗುವಂಥ ಸೈಜ್ಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಟ್ರೈ ಮಾಡ್ತಾಯಿದ್ರು ನಮ್ಮ ಮನೆಯವರು, ಹುಡುಕ್ತಾಯಿದ್ರು. ಇಲ್ಲಿ ನಾನು ನೋಡ್ಬೋದು ದೇವರ ವಿಗ್ರಹಗಳನ್ನು ಮತ್ತು ಪಾತ್ರೆಗಳನ್ನು ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತೀನಿ. ನಾಳೆ ಅಂದರೆ ಗುರುವಾರ, ಇದು ಶುಕ್ರವಾರದ ದಿವಸ ಪೂಜೆ ಮಾಡ್ಕೋಬೇಕು. ಇವಾಗ ನಂದು ಪಿರಿಯಡ್ ಮುಗೀತು, ಐದು ದಿನ ಆಯಿತು. ಹಾಗಾಗಿ ಐದು ದಿವಸದಿಂದ ವಾಕಿಂಗು ಹೋಗಲಿಲ್ಲ, ಮತ್ತು ಮನ್ಯಾಗ ದೀಪ ಅದೇನೂ ಹಚ್ಚೋಕ್ಕಾಗಲಿಲ್ಲ. ಹಾಗಾಗಿ ಈಗ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಹಾಸಿಗೆ ಎಲ್ಲ ಸ್ವಚ್ಛ ಮಾಡೋಕೆ ಹಾಕಿ ಈಗ ನಾನು ತಲೆ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿ, ಇಷ್ಟೆಲ್ಲ ಕ್ಲೀನ್ ಮಾಡಿದರೆ ನನಗೆ ಪೂಜೆ ಮಾಡೋಕೆ ಮನಸ್ಸಾಕೈತಿ. ನಾನು ಊರಿಗೆ ಹೋಗೋದ್ಕಿಂತ ಮುಂಚೆನೇ ಒಂದು ಎರಡು ಮೂರು ದಿವಸದಿಂದ ಮನೆ ಕೆಲ್ ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೂ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗಿದ್ದೆ. ಮತ್ತು ಈಗ ಬಂದು ಬಂದ ತಕ್ಷಣ ಒಂದು ವಾರ ಆದಮೇಲೆ ನಂಗೆ ಪೀರಿಯಡ್ ಬಂತಲ್ಲ, ಅದು ಮುಗೀತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಈ ವಾರ ಮಾಡಿದ್ರೆ ಮತ್ತೆ ಮುಂದಿನ ವಾರ ನಾನು ಎಲ್ಲ ಕ್ಲೀನ್ ಮಾಡೋಂಗಿಲ್ಲ. ಒಂದು ವಾರ ಬಿಟ್ಟು ಒಂದು ವಾರ ಮಾಡ್ತೀನಿ. ಮುಂದಿನ ವಾರ ಮಾಡಿಲ್ಲ ಅಂದರೆ ಇನ್ನೇನು ಮುಂದಿನ ವಾರ ಆದ ತಕ್ಷಣ ಮತ್ತೆ ಅಮಾವಾಸ್ಯೆ ಬರುತ್ತೆ, ಅಮಾವಾಸ್ಯೆಗೆ ಮತ್ತೆ ಅಮಾವಾಸ್ಯೆ ಪೂಜೆಗೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿರಿ. ಹಾಗಾಗಿ ಒಂದು ವಾರ ಬಿಡ್ತೀನಿ, ಇನ್ನೊಂದು ವಾರ ಮಾಡ್ಕೊತೀನಿ. ವಾರ ವಾರ ಮಾಡೋಕ್ಕಾಗ್ತಾಯಿಲ್ಲ ಈಗ. ಈಗ ಒಂದಿಷ್ಟು ದಿವಸ ನಾನು ವಾರ ವಾರ ಮಾಡಿದ್ದೆ. ಈಗ ಒಂದು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಉಪ್ಪಿನ ದೀಪನೂ ಕೂಡ ಹಚ್ಚಿದ್ದೆ. ಏನೇ ಏನೇ ನಾವು ದೀಪ ಹಚ್ಚಲಿ, ಏನೇ ಮಾಡಲಿ, ದೇವ್ರಿಗೆ ಮಾಡುವಂಥ ಸೇವೆಯಲ್ಲಿ ಇರುವಂಥ ಒಂದು ಒಳ್ಳೆಯ ವೈಬ್ಸು ಇನ್ಯಾವುದ್ರಲ್ಲೂ ಇಲ್ಲ. ದೇವ್ರಿಗೆ ಎಷ್ಟು ಸೇವೆ ಮಾಡಿದ್ರೂ ಕಡಿಮೆನ ಫ್ರೆಂಡ್ಸು. ನಮ್ಮ ಕೈಲಾದಷ್ಟು ನಮಗೆ ತಿಳಿದಷ್ಟು ನಾವು ದೇವ್ರ ಸೇವೆನ ಮಾಡಿದರೆ ಏನೂ ತಪ್ಪಿಲ್ಲ. ಆ ದೇವ್ರು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ನಾವು ಎಷ್ಟೇ ಕಷ್ಟದಾಗಿದ್ದರೂ, ನಾವು ಎಷ್ಟೇ ತೊಂದರೆಯಲ್ಲಿದ್ದರೂ ಆ ದೇವ್ರು ನಮ್ಗೆ ಏನೋ ಒಂದು ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾನೆ. ದೇವರಲ್ಲಿ ನಂಬಿಕೆ ಇಡಬೇಕು ಅಷ್ಟೇ. ನಮ್ಗೆ ಎಷ್ಟೇ ಕಷ್ಟ ಇದ್ರೂ ಎಲ್ಲ ನೀನಪ್ಪ ದೇವರೇ, ಕಷ್ಟ ಕೊಡು, ಆ ಕಷ್ಟನ ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡು ಅಂತ ಕೇಳ್ಕೊಂಡು ಕೇಳಿಕೊಂಡ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಈಗ ನೋಡಿರಿ, ನಮ್ಮ ಮನೆಯವರು ಊಟ ಮಾಡ್ತಾಯಿದ್ರು. ನಾನು ಸಾಯಂಕಾಲ ಊಟ ಮಾಡಿದ್ದೆ, ಹಾಗಾಗಿ ರಾತ್ರಿ ಊಟ ಮಾಡೋಕ್ಕೆ ಹೋಗಲಿಲ್ಲ. ಈಗ ನೋಡಿರಿ, ಮತ್ತು ರಾತ್ರಿಗೆ ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿದೆ. ಮತ್ತು ಶುಕ್ರವಾರ ಬೆಳಿಗ್ಗೆ ಐದುವರೆಗೆ ಎದ್ದೆ. ಎದ್ದ ತಕ್ಷಣ ಈಗ ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ. ಕುಕ್ಕರ್ ಒಂದಾಗೈತಿ, ನಮ್ಮ ಮನೆಯವ್ರಿಗೆ ಹೇಳಾಕತ್ತೀನಿ ಇನ್ನೊಂದು ಕುಕ್ಕರ್ ಕೊಡಿಸ್ರಿ. ಒಂದು ಕುಕ್ಕರ್ ತಿಕ್ಕಾಕಿದ್ರೂ ಸಿಂಕ್ ಒಳಗಿದ್ರೆ, ಇನ್ನೊಂದು ಕುಕ್ಕರ್ ಇದ್ರೆ ಪಟ ಪಟ ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ಅಡುಗೆ ಮಾಡ್ಕೊಂಬಿಡ್ಬೋದು. ಬಟ್ ಏನಂದರೆ ಒಂದೇ ಕುಕ್ಕರ್ ಆಗಿರೋದ್ರಿಂದ ಆ ಕುಕ್ಕರ್ ತೊಳೆದು ಮತ್ತೆ ನಾನು ಯೂಸ್ ಮಾಡ್ಕೋಬೇಕಾಗುತ್ತೆ. ಕುಕ್ಕರ್ ತೊಳ್ಯೋಕೆ ಒಂದು ಐದರಿಂದ ಹತ್ತು ನಿಮಿಷ ಹೋಗ್ಬಿಡ್ತೈತಿ. ನೋಡೋಣ, ನಮ್ಮ ಮನೆಯವ್ರು ಕೊಡಿಸ್ತೀನಿ ಅಂದಾರ, ಕೊಡಿಸ್ತೀನಿ ಇರೋ ಅಂದಾರ. ಯಾವಾಗ ಕೊಡಿಸ್ತಾರೆ ನೋಡ್ಬೇಕು ಫ್ರೆಂಡ್ಸ್. ಈಗ ಅದು ಕುಕ್ಕರ್ನೆಲ್ಲ ಸ್ವಚ್ಛ ತೊಳೆದು, ತಿಕ್ಕಿ ತೊಳೆದು, ಬ್ಯಾಳೆ ಮತ್ತು ಅಕ್ಕಿನ ಸ್ವಚ್ಛಗೆ ಎರಡು ಸಲ ತೊಳೆದು ಅದಕ್ಕೆ ನೀರು ಹಾಕಿ ನೆನೆ ಇಟ್ಟು, ಈಗ ನಾನು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಮತ್ತು ಮಿಕ್ಕಿದ ತರಕಾರಿ, ಈರುಳ್ಳಿ, ಟೊಮೆಟೊ ಟೊಮೆಟೊ ಇದ್ದಿದ್ದಿಲ್ಲ ಹಿಂದಿನ ದಿವಸ ಟೊಮೆಟೊ ಎರಡೇ ಇತ್ತು. ಆ ಎರಡು ಟೊಮೆಟೊ ಹಾಕಿಬಿಟ್ಟು ಮೂಲಂಗಿ ಸಾಂಬಾರು ಮಾಡಿದ್ದೆ. ಬಟ್ ಏನಂದರೆ ನಮ್ಮ ಬೆಳಿಗ್ಗೆ ಅಡುಗೆ ಮಾಡೋಕೆ ಟೊಮೆಟೊನೇ ಇರಲಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಐದುವರೆಗೆ ಏನು ಎಬ್ಸೋದು ಬಿಡು ಅಂತ ಹೇಳ್ಬಿಟ್ಟು ಮತ್ತು ಆರು ಗಂಟೆಗೆ ನಮಿತಾನ ಎಬ್ಬಿಸಿದ್ಲು. ನಾನು ಹೇಳಿದೆ ಟೊಮೆಟೊ ಖಾಲಿಗೆ ತೊಗೊಂಬಂದ್ರೆ ಕೊಡಿರಿ ಅಂತಂದೆ. ಮತ್ತು ಅವರು ಹೋಗಿ ತೊಗೊಂಬಂದು ಕೊಟ್ಟರು. ಆಮೇಲೆ ಇವನ್ನೆಲ್ಲ ಹೆಚ್ಚಿ ನೋಡಿರಿ ಈಗ ಕುಕ್ಕರಿಗೆ ಹಾಕಿಟ್ಟು ನಾನು ವಾಕಿಂಗ್ ಹೋದೆ. ವಾಕಿಂಗ್ ಮಾಡ್ಕೊಂಬಂದೆ ಒಂದು ಅರ್ಧ ತಾಸು ಇವತ್ತು. ಯಾಕಂದ್ರೆ ಎಲ್ಲ ಮುಗಿದು ಕ್ಲಿಯರಾಗಿ ಆರಾಮಾಗಿದ್ದೆ. ಹಾಗಾಗಿ ವಾಕಿಂಗ್ ಮಾಡೋಕ್ಕೆ ಹೋಗಿದ್ದೆ ಫ್ರೆಂಡ್ಸು. ಅರ್ಧ ತಾಸು ವಾಕಿಂಗ್ ಮಾಡ್ಕೊಂಬಂದೆ ಶುಕ್ರವಾರ ಬೆಳಿಗ್ಗೆ. ಈಗ ನೋಡಿರಿ ಬ್ಯಾಳಿ ಮತ್ತು ಅಕ್ಕಿ ಸಮ ಪ್ರಮಾಣದಲ್ಲಿ ತೊಗೊಂಡೀನಿ. ಆಮೇಲೆ ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಒಂದು ಸ್ವಲ್ಪ ಬೀನ್ಸು, ಆಮೇಲೆ ಒಂದು ಸ್ವಲ್ಪ ಬಟಾಣಿ ಕಾಳು, ಒಂಚೂರು ಅರಿಶಿನ ಮತ್ತು ಒಂಚೂರು ಎಣ್ಣೆನ ಹಾಕಿ ಮಿಕ್ಸ್ ಮಾಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಬಿಟ್ರೆ ಚೆನ್ನಾಗಿ ಬೆಂದಿರ್ತೈತಿ. ಈಗ ನೋಡಿರಿ ನಾನು ಅದನ್ನು ಕುಕ್ಕರ್ಗೆ ಇಟ್ಬಿಟ್ಟು ನಮಿತಾಗೆ ಹೇಳೋಗಿದ್ದೆ, ಮೂರು ವಿಷಲ್ ಆದಮೇಲೆ ಆಫ್ ಮಾಡು ನಮಿತಾ ಅಂಥೇಳಿ. ಆಕೆ ಆಫ್ ಮಾಡಿದ್ಲು. ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಟಿದ್ದೆ. ಟೊಮೆಟೊ ಇದ್ದಿದ್ದಿಲ್ಲ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಒಂದು ಟೊಮೆಟೊ ಹೆಚ್ಚಿಟ್ಬಿಟ್ರೆ ನಾವು ವಾಕಿಂಗ್ ಮಾಡ್ಕೊಂಬಂದಕ್ಕಿನ ಒಗ್ಗರಣೆ ಕೊಡ್ತೀನಿ ಅಂತಂದು ಹೇಳಿದ್ದೆ. ಹ್ಞೂ ಅಂದಿದ್ರು ಅವರು. ಟೊಮೆಟೊ ತಂದು ಅಲ್ಲೇ ಇಟ್ಟಾರೆ ನೋಡಿರಿ ಟೊಮೆಟೊ ಮತ್ತು ಕರಿಬೇವು. ಆಮೇಲೆ ಇದು ಖಾಲಿಯಾಗಿತ್ತು, ಕರಿಬೇವು ಖಾಲಿಯಾಗಿತ್ತು. ಬೂಂದಿ ಕಾಳು ತೊಗೊಂಬಂದಿದ್ರು. ನಂಗೆ ಬೂಂದಿ ಕಾಳು ತರಕ್ಕೆ ಹೇಳಕ್ಕೆ ನೆನಪಾಗಿದ್ದಿಲ್ಲ. ಇನ್ನೇನು ಬಿಸಿಬೇಳೆ ಮಾ ಬಾತ್ ಪೌಡ್ರನ್ನೂ ಹೇಳಿದ್ನೆ, ಪೌಡ್ರ್ ತಂದ್ರಲ್ಲ, ಮತ್ತು ಕಾಳು ಬೇಕಾ ಬೇಕು ಅವು ಬೂಂದಿ ಕಾಳು, ಹಾಗಾಗಿ ಬೂಂದಿ ಕಾಳನ್ನ ತೊಗೊಂಬಂದಿದ್ರು. ಈಗ ನೋಡಿರಿ ನಾನು ಗೋಡಂಬಿನ ಹೊರಗಿಟ್ಟಿದ್ದೆ ಫ್ರಿಜ್ಜಿಂದ ತೆಗೆದ್ಬಿಟ್ಟು. ಬಿಸಿಬೇಳೆ ಬಾತ್ ಅಂತೂ ಅಷ್ಟು ಚೆನ್ನಾಗಾಗಿತ್ತು. ನಮ್ಮ ನಮಿತಾ ಅಂತೂ ಬಂದ ತಕ್ಷಣನೇ ಹೇಳಿದ್ಲು, ಮಮ್ಮಿ ಇವತ್ತು ಬಿಸಿಬೇಳೆ ಬಾತ್ ಮಸ್ತ್ ಮಾಡಿದ್ದಿ ನೋಡು ಮಮ್ಮಿ ಅಂತಂದ್ಲು. ಹೌದಾ, ಚೆನ್ನಾಗಾಗಿತ್ತಾ ಅಂದೆ. ನಮ್ಮ ಮನೆ ಅಡುಗೆ ಮನೆಯೊಳಗೆ ನಮ್ಮ ಮನೆಯವರು ಬೆಳಿಗ್ಗೆ ನಾಷ್ಟಕ್ಕೆ ಹಾಕ್ಕೊಳಕತ್ತಿದ್ರು. ನಾನು ಮೆಟ್ಲೆಲ್ಲ ಒರೆಸಿ ಒಳಗೆ ಬರಾಕತ್ತೀನಿ, ಅಲ್ಲಿವರೆಗೂ ಬರಾಕತ್ತಿತ್ತು ಘಮ, ಅಷ್ಟು ಚಲೋ ಆಗಿತ್ತು ಇದು ಬಿಸಿಬೇಳೆ ಬಾತು. ಜಾಸ್ತಿನೇ ಮಾಡಿದ್ದೆ, ಬಟ್ ಒಂದು ಚೂರೂ ಉಳಿಲಿಲ್ಲ. ಒಂದೊಂದು ಟೈಮಲ್ಲಿ ಏನಾಗುತ್ತಂದರೆ ಜಾಸ್ತಿ ಮಾಡಿರ್ತೀನಿ, ರುಚಿ ಇರತ್ತಿ ರುಚಿ ಇರ್ತಿರಲ್ಲ, ಅದು ಒಂದು ಸ್ವಲ್ಪ ಉಳಿದು ಕೆಟ್ಟು ಹೋಗಿರ್ತೈತಿ. ಬಟ್ ಇವತ್ತಂತೂ ಶುಕ್ರವಾರ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿತ್ತಂದ್ರೆ ಅಷ್ಟು ಚೆನ್ನಾಗಿತ್ತು, ರುಚಿಯಾಗಿ ಬಂದಿತ್ತು, ಒಂದು ಸ್ವಲ್ಪನೂ ಉಳಿಲಿಲ್ಲ, ವೇಸ್ಟ್ ಆಗಲಿಲ್ಲ. ಅದ ಖುಷಿ ನನಗೆ. ಈಗ ಇವನ್ನ ಗೋಡಂಬಿನ ಸುಲ್ಕೊಳಕತ್ತೀನಿ, ಅಂದರೆ ಕಟ್ ಮಾಡ್ಕೊಳಕತ್ತೀನಿ ಕೈಲೇನ ಕೈಲೇನ ಕಟ್ ಮಾಡ್ಕೋಬೋದು ಅವನ್ನ. ಒಂದು ಪೀಸ್ನ್ಯಾಗ ಎರಡು ಪೀಸು ಮೂರು ಪೀಸು ಮಾಡಿಕೊಂಡು ಹಾಕ್ತೀನಿ. ಗೋಡಂಬಿ ಹಾಕಿದ್ರೆ ಅದು ಮಧ್ಯದಲ್ಲಿ ತಿಂತಿರ್ತೀವಿ ನೋಡಿರಿ, ಒಂದೊಂದು ಸಿಗುತ್ತೆ ಬಾಯಿಗೆ, ಅಷ್ಟು ಚಲೋ ಹಾಕಿರ್ತೈತಿ. ಆಮೇಲೆ ಏನಪ್ಪ ಅಂದರೆ ಒಬ್ಬರು ಸಿಸ್ಟ್ರ್ ಗಂಟು ಬಿದ್ದುಬಿಟ್ರು ನನಗೆ, ಹೇರ್ ಕಟ್ಟಿಂಗ್ ವ್ಲಾಗ್ ಮಾಡಿರಿ, ಹೇರ್ ಕಟ್ಟಿಂಗ್ ವ್ಲಾಗ್ ಮಾಡಿರಿ ಸಿಸ್ಟ್ರ್ ಅಂತ ಹೇಳಿಬಿಟ್ಟು. ನಾನು ಹೇರ್ ಕಟ್ಟಿಂಗ್ ಮಾಡಿಸ್ಕೋಬೇಕು ಅಂತೀನಿ, ಬಟ್ ಏನಂದರೆ ನಾನು ಶುಕ್ರವಾರ ತಲೆ ವಾಶ್ ಮಾಡಿರ್ತೀನಿ. ಸ್ಯಾಟರ್ಡೆ ಹೋಗ್ಬೇಕು ಅನ್ಕೊತೀವಿ, ಸ್ಯಾಟ್ ಸ್ಯಾಟರ್ಡೇನೂ ಹೋಗೋಕ್ಕಾಗಲ್ಲ, ಸಂಡೇ ಹೋಗ್ಬೇಕಂದ್ರೂ ಆಗ್ತಾ ಆಗ್ತಾ ಇರಲಿಲ್ಲ. ನೋಡೋಣ ಈ ವಾರ ಆದ್ರೆ ಮಾಡಿಸ್ಕೊತೀನಿ. ತಲೆಗೆ ಎಣ್ಣೆ ಹಚ್ಕೊಳ್ಳಾರ್ದೆ ಇರೋಕ್ಕಾಗಲ್ಲ ನನಗೆ. ಒಂದಿನ ಇರ್ತೀನಿ ಎಣ್ಣೆ ಇಲ್ದನ ತಲೆಗೆ, ಒಂದಿನ ಇರ್ತೀನಿ, ಮೂ ಎರಡನೇ ದಿನಕ್ಕೆ ಯಾವಾಗ ಎಣ್ಣೆ ಹಚ್ಕೊಂಡೇನ ಅನ್ನಂಗೆ ಆಗ್ಬಿಡ್ತೈತಿ.
ಜಾಸ್ತಿ ನಮಗೆ ಡ್ರೈ ಹೇರ್ ಬಿಡೋಕೆ ಇಷ್ಟ ಆಗಂಗಿಲ್ಲ. ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡ್ರೆ ಸಮಾಧಾನ, ಇಲ್ಲಾಂದ್ರೆ ಅದೇನೋ ಒಂಥರ ಇರಿಟೇಷನ್ ಆಗ್ತಿರ್ತೈತಿ ನಮಗೆ ಒಣ ಕೂದಲು ಇತ್ತು ಅಂದ್ರೆ. ಹಂಗಾಗಿ ಹೇರ್ ಕಟ್ಟಿಂಗ್ ಮಾಡಿಸ್ಕೊಳೋದು ಸ್ವಲ್ಪ ಲೇಟಾಗಿ ಆಗತೈತಿ. ನೋಡೋಣ, ಆದಷ್ಟು ಬೇಗ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡೆ ಅಂದರೆ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಒಗ್ಗರಣೆ ಕೊಡೋಕೆ ರೆಡಿ ಮಾಡಿಕೊಂಡು ಫಸ್ಟು ಸಾಸಿವೆ ಮತ್ತು ಜೀರಿಗೆ ಹಾಕಿದಾದಮೇಲೆ ಗೋಡಂಬಿ ಹಾಕಿದ್ದೆ. ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಂಡೆ ಒಂಚೂರು ಕೆಂಪಗಾಗೋವರೆಗೂ. ಅದೆಲ್ಲ ಕೆಂಪಗಾದ್ಮೇಲೆ ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಈರುಳ್ಳಿನ ಸ್ವಲ್ಪ ಕೆಂಪದಾಗಿ ಚಲೋ ಹೊತ್ನ್ಯಾಗ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಬಿಸಿಬೇಳೆಬಾತು ಸೂಪರಾಗಿ ಬರ್ತೈತಿ ಫ್ರೆಂಡ್ಸ್. ಇನ್ನೇನಪ್ಪ ಅಂತಂದರೆ ಬಿಸಿಬೇಳೆ ಬಾತ್ ರೆಸಿಪಿನ ಜಾಸ್ತಿ ಟೈಮ ನಾನು ಶೇರ್ ಮಾಡ್ಕೊಂಡೀನಿ, ಹಂಗಾಗಿ ಈ ರೆಸಿಪಿನ ಪೂರ್ತಿಯಾಗಿ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡಿಲ್ಲ. ನಾನು ಬೆಳಿಗ್ಗೆ ನಾಷ್ಟ ಮಾಡಿದ್ನಿಲ್ಲ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ನೋಡಿರಿ, ಒಂದು ಕಡಾಳ್ಗೆ ಆಗೈತಿ, ದೊಡ್ಡ ಕಡಾಳ್ಗೆ ಅದು ನೋಡಿದ್ರೆ ಯಪ್ಪ ಇಷ್ಟುಕೊಂಡ ಆಗ್ಬಿಡುತ್ತಲ್ಲ ಇದು ಅಂತಂದು ನಾನು ಅವು ಹರಿದೆ. ಮತ್ತು ಖಾಲಿ ಆಗಲಿಲ್ಲ ಅಂದ್ರೆ ಉಳಿತಂದ್ರೆ ಬೇಜಾರು, ಕೆಟ್ಟು ಹೋಕೈತಲ್ಲ, ಎಲ್ಲ ಹದ ಹಾಕಿರ್ತೀವಿ, ತರಕಾರಿ ಅದೆಲ್ಲ ಹಾಕಿರ್ತೀವಿ, ವೇಸ್ಟ್ ಆಗಬಾರ್ದಲ್ಲ ಅಂತ ಚಿಂತೆ ಮಾಡಿದೆ. ಬಟ್ ಅಷ್ಟು ಖಾಲಿನೇ ಆಗಿ ಹೋಗ್ತದ ಅವತ್ತು. ಈಗ ನೋಡಿರಿ, ನಮ್ಮ ಮನೆಯವರು ಹಣ್ಣು ಹೆಚ್ಚಿ ಆಕಿಗೆ ಬಾಕ್ಸಿಗೆ ಹಾಕಿಟ್ರು, ನಾನು ತಲೆ ಬಾಚಿದೆ ಆಕಿಗೆ. ಈಗ ಟೈಮ್ ಆಗೈತಿ ಅಂತ ಹೇಳ್ಬಿಟ್ಟು ಅವಸ್ರ ಅವಸ್ರ ಮಾಡಿ ಹೊಕ್ಕಾಳಾಗ ಒಂದು ಚಾನು ಕುಡಿಯಂಗಿಲ್ಲ, ಒಂದು ಹಾಲನ್ನು ಕುಡಿಯಂಗಿಲ್ಲ. ಹಾಲು ಕೊಟ್ರೆ ಕಫ ಆಗುತ್ತೆ, ಅಟ್ಲೀಸ್ಟ್ ಒಂದು ಸ್ವಲ್ಪ ಚಾನಾದರೂ ಕುಡಿಯಂಗಿಲ್ಲ. ಅಟ್ಲೀಸ್ಟ್ ಒಂಚೂರು ಮಾಡಿರ್ತೀನಲ್ಲ ನಾಷ್ಟ, ಅದನ್ನು ಕೂಡ ತಿನ್ನಂಗಿಲ್ಲ. ಸ್ಕೂಲ್ನೇ ತಿಂತೀನಿ ಬಿಡು, ತಿನ್ನಕ್ಕೆ ಬಿಡ್ತಾರೆ ಅಂತೇಳ್ಬಿಟ್ಟು ಹಂಗೆ ಹೋಗ್ಬಿಡ್ತಾಳೆ ಫ್ರೆಂಡ್ಸ್. ಬಂದಮೇಲೆ ಚೆನ್ನಾಗಿ ಊಟ ಮಾಡ್ತಾಳೆ, ಪರವಾಗಿಲ್ಲ. ಇಷ್ಟೇ ನೋಡಿರಿ, ಸ್ಕೂಲಿಗೆ ಹೊಂಟಾಳ, ಆಕಿನ ಬಿಟ್ಟು ಬರ್ತಾರೆ ನಮ್ಮ ಮನೆಯವರು. ಮತ್ತು ಮುಂದಿನ ವ್ಲಾಗ್ ಏನೇನು ನಡೀತು ಅಂತ ಹೇಳ್ಬಿಟ್ಟು ನಾನು ನಾಳೆ ವೀಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.